ಐ ನಕ್ಕನ್ಲೇ ಯಪ್ಪ. ಬೆಳಗಿನ ಜಾವ 3 ಗಂಟೆಯಿಂದ ತಲೆನೋವು ಯಾಕೆ ಅಂತ ಲೆಜೆಂಡ್ಸ್ಗೆ ಗೊತ್ತು. ನಮ್ಮನೆ ಜಿಜ್ಜಿಗೆಲ್ಲ ಕೈ ಮುಗಿದು ಬಿಸಿ ಬಿಸಿ ಪೊಟ್ಟು ತಿಂದ್ಕೊಂಡು ನನ್ನ ಮಗಳಿಗೆ ಒಂದು ಬಾಯಿ ಹೇಳಿ ಹೊಸ ವರ್ಷದ ಶುಭಾಶಯಗಳು ಆಲ್ ಗಾಯ್ಸ್. ಸುಭಾಷ್ ಬ್ರೋ ಅಂದ್ರೆ ಸಿಕ್ಕಾಪಟ್ಟೆ ನನಗೆ ಇಷ್ಟ. ಅವ್ರ ಸ್ಟೈಲಲ್ಲಿ ವಿಡಿಯೋ ಮಾಡಿದೆ, ಟ್ರೈ ಮಾಡಿದ್ದೀನಿ ಅಷ್ಟೇ.
ನನ್ನ ಗಾಡಿ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಹಾಗಾಗಿ ನನ್ನ ಗಾಡಿ ಬಿಟ್ಟು ಅವನ ಗಾಡೀಲಿ ಹೊರಟ್ವಿ. ಸಖತ್ತಾಗಿ ಲಕ ಲಕ ಹೊಳಿತಿದ್ದೀವಲ್ಲ.
ಗಾಡಿ ಬೈಕೊಂಬಿಡೋದ, ನೈಟ್ ಮಾತ್ರ ನೀವು ಎಣ್ಣೆ ಹಾಕಿದ್ರೆ ನನಗೇನಿಲ್ವಾ ಅಂತ. ಅದಕ್ಕೆ ಅವ್ನ ಅಕ್ಕನ ಇದಕ್ಕೂ ಹಾಕ್ಸೋ ಅಂತ ಹಾಕಿದ್ವಿ. ಎಣ್ಣೆ ಅಲ್ಲ, ಪೆಟ್ರೋಲು. ಪೆಟ್ರೋಲ್ ಹಾಕೊಂಡು ನಮ್ಮ ಬಾಸ್ನ ಮೀಟ್ ಮಾಡ್ಕೊಂಡು ಫುಲ್ಲು ಪ್ರಾರ್ಥನೆ ಮಾಡಿ ನಮ್ಮ ಹುಡುಗಿಗೆ ಈ ವರ್ಷ ಮದುವೆ ಆಗಲಿ ಅಂತ ಪ್ರಸಾದ ತಿನ್ಕೊಂಡು ದುರ್ಗಕ್ಕೆ ಎಂಟ್ರಿ ಕೊಟ್ವಿ ನೋಡಿ. ಹಾಗೆ ಮಠಕ್ಕೆ ಹೋಗಿ ಮಠದಲ್ಲೆಲ್ಲ ಫುಲ್ ರೌಂಡ್ ಹೊಡ್ಕೊಂಡು ಯಾಕೋ ಬೇಜಾರಾಗ್ಬಿಡದ ಹೊರಗೆ ಬಂದ್ವಿ. ಹೊರಗೆ ಬಂದರೆ ಫೋರೇ ಯೂನಿಫಾರಮು ಸಿಕ್ಕಾಪಟ್ಟೆ ಇನ್ನೂ ಬೇಜಾರಾಯಿತು. ಇದು ಯಾಕೋ ಸರಿ ಬರಲ್ಲ ಅಂತ ನಾವೀಗ ಮಹೇಂದ್ರ ಶೋರೂಮ್ಗೆ ಹೋಗಿದ್ವಿ, ಸ್ವಲ್ಪ ಕೆಲಸ ಇತ್ತು.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.